ಭರವಸೆಯ ಬಲೆ. ಸಮುದ್ರವು ಹಳೆಯ ಗೆಳೆಯನಂತೆ ಭೂಮಿಯನ್ನು ಮುಟ್ಟುವ ಒಂದು ಸಣ್ಣ ಕರಾವಳಿ ಹಳ್ಳಿಯಲ್ಲಿ ಕೃಷ್ಣ ಎಂಬ ಮೀನುಗಾರ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ. ಮಣ್ಣಿನ ಗೋಡೆಗಳು, ಹೆಂಚಿನ ಮೇಲ್ಚಾವಣಿ ಇರುವ ಅವನ ಮನೆ ಅಂತ್ಯವಿಲ್ಲದ ನೀಲಿ ಸಮುದ್ರದ ಎದುರು ನಿಂತಿತ್ತು. ಪ್ರತಿದಿನ ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುನ್ನ ಅಲೆಗಳ ಶಬ್ದ ಮತ್ತು ದೇವಾಲಯದ ಗಂಟೆಗಳ ನಾದದಲ್ಲೇ ಕೃಷ್ಣ ಎಚ್ಚರಗೊಳ್ಳುತ್ತಿದ್ದ. ಕೃಷ್ಣನ ತಂದೆ ಹಾಗೂ ತಾತನು ಮೀನುಗಾರರೇ. ಮೀನುಗಾರಿಕೆ ಅವರಿಗೆ ಕೇವಲ ಉದ್ಯೋಗವಲ್ಲ, ಅದು ಅವರ ಸಂಸ್ಕೃತಿ ಮತ್ತು ಬದುಕು. ಅವನ ಹೆಂಡತಿ ರಾಧಾ ಮನೆ ಮುಂದಿನ ಅಂಗಳದಲ್ಲಿ ಮೀನು ಒಣಗಿಸುತ್ತಾ ಜಾನಪದ ಹಾಡುಗಳನ್ನು ಹಾಡುತ್ತಿದ್ದಳು. ಉಪ್ಪು ಮತ್ತು ಸಮುದ್ರದ ವಾಸನೆ ಆ ವಾತಾವರಣವನ್ನು ತುಂಬಿತ್ತು. ಅವರ ಮಕ್ಕಳು ಮಂಜು ಮತ್ತು ಕಾವ್ಯ ಶಾಲೆಯಿಂದ ಬಂದ ಬಳಿಕ ತಾಯಿಗೆ ಸಹಾಯ ಮಾಡುತ್ತಿದ್ದರು ಮತ್ತು ಅಜ್ಜಿ ಹೇಳುವ ಸಮುದ್ರದ ಕಥೆಗಳನ್ನು ಮನಸ್ಸಿಟ್ಟು ಕೇಳುತ್ತಿದ್ದರು. ಒಂದು ವರ್ಷ ಸಮುದ್ರ ಕೋಪಗೊಂಡಂತಾಯಿತು. ಅನೇಕ ದಿನಗಳ ಕಾಲ ಕೃಷ್ಣ ಖಾಲಿ ಬಲೆಗಳೊಂದಿಗೆ ಮನೆಗೆ ಮರಳುತ್ತಿದ್ದ. ಹಣದ ಕೊರತೆ ಎದುರಾದರೂ ಆ ಕುಟುಂಬದ ಭರವಸೆ ಕುಗ್ಗಲಿಲ್ಲ. ಹಳ್ಳಿಯವರು ಒಬ್ಬರಿಗೊಬ್ಬರು ಆಹಾರ ಹಂಚಿಕೊಂಡು ಸಹಾಯ ಮಾಡುತ್ತಿದ್ದರು, ಅವರ ಪೂರ್ವಜರು ಕಲಿಸಿದ ಬದುಕಿನ ಪಾಠದಂತೆ. ಒಂದು ಬೆಳಗಿನ ಜಾವ ಕೃಷ್ಣ ಸಮುದ್ರದ ಮುಂದೆ ಕೈಜೋಡಿಸಿ ಪ್ರಾರ್ಥನೆ ಮಾಡಿ ಭರವಸೆಯೊಂದಿಗೆ ಬಲೆಯನ್ನು ಹಾಕಿದ. ಆ ದಿನ ಬಲೆ ತುಂಬ ಮೀನುಗಳಿಂದ ತುಂಬಿತು. ಹಳ್ಳಿ ಸಂತೋಷದಿಂದ ಕಂಗೊಳಿಸಿತು. ಡೋಲು ಬಾರಿತು, ದೀಪಗಳು ಬೆಳಗಿದವು. ಎಲ್ಲರೂ ಸೇರಿ ಹಿಡಿದ ಮೀನು ಹಂಚಿಕೊಂಡರು. ಕೃಷ್ಣ ತನ್ನ ಮಕ್ಕಳನ್ನು ನೋಡಿ ನಗುತ ಹೇಳಿದನು, "ಸಮುದ್ರ ನಮ್ಮನ್ನು ಪರೀಕ್ಷಿಸುತ್ತದೆ, ಆದರೆ ಅದನ್ನು ಗೌರವಿಸುವವರನ್ನು ಎಂದಿಗೂ ಮರೆತೇ ಬಿಡುವುದಿಲ್ಲ." ಆ ದಿನದಿಂದ ಮಂಜು ಮತ್ತು ಕಾವ್ಯ ಕಲಿತರು, ಹಳ್ಳಿಯ ಬದುಕು ಅಂದರೆ ಸಂಪತ್ತು ಮಾತ್ರವಲ್ಲ, ಶ್ರಮ, ಏಕತೆ, ಪರಂಪರೆ ಮತ್ತು ಪ್ರಕೃತಿಯ ಗೌರವವೇ ನಿಜವಾದ ಸಂಪತ್ತು. ಸಮುದ್ರದ ಅಲೆಗಳು ಇಂದಿಗೂ ಆ ಮೀನುಗಾರ ಕುಟುಂಬಕ್ಕೆ ತಮ್ಮ ಕಾಲಾತೀತ ಹಾಡನ್ನು ಹಾಡುತ್ತಲೇ ಇವೆ.